ಎಲ್ಲ ನಮ್ಮ ರೈತರಿಗೂ ನಮಸ್ಕಾರ. 26 ನವೆಂಬರ್ 2024 ಮಂಗಳವಾರ ಉದಯ 1:30ರಿಂದ 4 ಗಂಟೆವರೆಗೂ ನಡೆದ ಕೊಯಂಬೇಡು ಚೆನ್ನೈ ವೆಜಿಟೇಬಲ್ ಮಾರ್ಕೆಟ್ ಟಾಪ್ ರೇಟ್ಗಳನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಇನ್ಫಾರ್ಮೇಷನ್ ಆದರೆ ಬರ್ತಾ ಇರುತ್ತೆ. ಇನ್ನು ಸ್ಟಾರ್ಟ್ ಮಾಡೋಣ. ಸಿಹಿ ಗೆಣಸು 30ರಿಂದ 35, ಟೊಮೆಟೊ 15 ಕೆಜಿ ಬಾಕ್ಸ್ 400 ಮತ್ತು 30 ಕೆಜಿ ಬಾಕ್ಸ್ 800, ಸ್ವೀಟ್ ಕಾರ್ನ್ 15ರಿಂದ 18 ರೂಪಾಯಿ 1 ಕೆಜಿ, ಪನ್ನೀರ್ ಹಾಗಲಕಾಯಿ 30 ರೂಪಾಯಿ 1 ಕೆಜಿ, ಸೌತೆಕಾಯಿ 15ರಿಂದ 20 ರೂಪಾಯಿ 1 ಕೆಜಿ, ಮುಳ್ಳು ಹಾಗಲಕಾಯಿ 20ರಿಂದ 30 ರೂಪಾಯಿ 1 ಕೆಜಿ, ಹೀರೆಕಾಯಿ 30ರಿಂದ 40 ರೂಪಾಯಿ, ಸೋರೆಕಾಯಿ 20ರಿಂದ 30 ರೂಪಾಯಿ, ಕೊತ್ತಂಬರಿ ಸೊಪ್ಪು 50 ಕೆಜಿ ಮೂಟೆ 100 ರೂಪಾಯಿ, ಪುದೀನ ಸೊಪ್ಪು 50 ಕೆಜಿ ಮೂಟೆ 300 ರೂಪಾಯಿ, ಟೊಮೆಟೊ ಚೆರ್ರಿ 75 ರೂಪಾಯಿ, ಮೆಣಸಿನಕಾಯಿ 15ರಿಂದ 20 ರೂಪಾಯಿ 1 ಕೆಜಿ, ಬೆಂಡೆಕಾಯಿ 15ರಿಂದ 40 ರೂಪಾಯಿ, ಪಡವಲಕಾಯಿ 15 ರೂಪಾಯಿ, ಮಿರ್ಚಿ ಮೆಣಸಿನಕಾಯಿ 20ರಿಂದ 30, ಅಂದರೆ ಮಿರ್ಚಿ ಬಜ್ಜಿ, ಕ್ಯಾಪ್ಸಿಕಮ್ 20ರಿಂದ 30, ಬದನೆಕಾಯಿ 25 ರೂಪಾಯಿ, ಉಜಾಲ ಬದನೆಕಾಯಿ 15 ರೂಪಾಯಿ, ವರಿ ಬದನೆಕಾಯಿ 15 ರೂಪಾಯಿ, ಬಾಟಲ್ ಬದನೆಕಾಯಿ 30 ರೂಪಾಯಿ, ಮುಲ್ಲಂಗಿ 15 ರೂಪಾಯಿ, ಕ್ಯಾರೆಟ್ 50ರಿಂದ 60 ರೂಪಾಯಿ 1 ಕೆಜಿ, ಬೀಟ್ರೋಟ್ 35ರಿಂದ 40 ರೂಪಾಯಿ, ನವಿಲುಕೋಸು 40 ರೂಪಾಯಿ 1 ಕೆಜಿ, ಪೆನ್ಸಿಲ್ ಬೀನ್ಸ್ 55 ಟಾಪ್ ರೇಟು, ವೈಟ್ ಬೀನ್ಸ್ 40 ರೂಪಾಯಿ ಟಾಪ್ ರೇಟು, ಬೆಳ್ ಚಿಕ್ಕಡಿ 52ರಿಂದ 57 ರೂಪಾಯಿ, ಸಣ್ಣ ಚಿಕ್ಕಡಿ 40 ರೂಪಾಯಿ, ಗೋರು ಚಿಕ್ಕಡಿ 40 ರೂಪಾಯಿ, ಕೋಸು ಕ್ಯಾಬೇಜ್ 65 ಕೆಜಿ ಮೂಟೆ 1000 ರೂಪಾಯಿ, ಕೆಂಪು ಕೋಸು 1 ಕೆಜಿ 25 ರೂಪಾಯಿ, ಸಾಂಬಾರು ಕುಂಬಳಕಾಯಿ 12 ರೂಪಾಯಿ, ಬೂದು ಕುಂಬಳಕಾಯಿ 7 ರೂಪಾಯಿ, ಜುಕುಳಿ ಕುಂಬಳಕಾಯಿ 35 ರೂಪಾಯಿ 1 ಕೆಜಿ, ನುಗ್ಗೆಕಾಯಿ 120ರಿಂದ 160 ರೂಪಾಯಿ, ಎಲೆಕೋಸು 8 ಬ್ಯಾಗು 120 ರೂಪಾಯಿ, ತೆಂಗಿನಕಾಯಿ 30ರಿಂದ 40 ರೂಪಾಯಿ, ಹಳೆ ಶುಂಠಿ 100ರಿಂದ 120, ಹೊಸ ಶುಂಠಿ 140 ರೂಪಾಯಿ. ಗಮನಿಕೆ, ಇದು ಬೆಳಗಿನ ಜಾವ 1:30ರಿಂದ 4 ಗಂಟೆ ಒಳಗಡೆ ನಡೆದಿರುವ ಟಾಪ್ ರೇಟ್ಗಳು. 4 ಗಂಟೆ ಮೇಲೆ ಆಗಿರುವ ಆಕ್ಷನ್ನು ಸ್ವಲ್ಪ ಕಮ್ಮಿ ಆಗಿರ್ಬೋದು. ಇದು ನಮ್ಮ ರೈತರ ಗಮನಕ್ಕೆ ತರ್ತಾ ಇದ್ದೀನಿ. ಇನ್ನು ಇಂಥ ಮಾರ್ಕೆಟ್ ವೀಡಿಯೋಸು ಡೈಲಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಆಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಹಿಂಗೆ ಇನ್ಫಾರ್ಮೇಷನ್ ಆದರೆ ಕೊಡ್ತಾ ಇರ್ತೀನಿ. ಇನ್ನು thank you for watching. Jai Hind.